ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೆ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಾಸಿಸಮ್ ಕಾಲ ಮುಗೀತು ಅಂತ ಅವರು ಪೋಸ್ಟ್ ಹಾಕಿದ್ದನ್ನ darshan ಸರ್ ಅಭಿಮಾನಿಗಳು ಟ್ರೋಲ್ ಮಾಡಿದ್ರು. ಅವ್ರಿಗೆ ಇಷ್ಟ ಆಗ್ಲಿಲ್ಲ. ಕಮೆಂಟ್ಸ್ ಅಲ್ಲಿ ಬೈದ್ರು, ಎಡಿಟ್ ಅಲ್ಲಿ ಬೈದ್ರು, ಎಡಿಟ್ ಮಾಡ್ಬಿಟ್ಟು ಬೈದ್ರು, ಪೋಸ್ಟ್ಗಳು ಮಾಡಿದ್ರು, ಮೇಮ್ಸ್ ಮಾಡಿದ್ರು, ಟ್ರೋಲ್ ಮಾಡಿದ್ರು, ತುಂಬಾ ತುಂಬಾ ಟಾರ್ಚರ್ ಕೊಟ್ರು. ಅಂದ್ರೆ ಟಾರ್ಚರ್ ತಗೊಂಡಿಲ್ಲ ಯಾರು, ಟಾರ್ಚರ್ ಕೊಟ್ರು. ಯಾಕೆ ಟಾರ್ಚರ್ ಕೊಟ್ರು ಅಂತಂದ್ರೆ, ಅವರು ನಮ್ಮ ಬಾಸ್ಗೆ ಅವರು ಟಾಂಗ್ ಕೊಡ್ತಾ ಇದಾರೆ ಅನ್ನೋ ತರ ಅವರು ತಗೊಂಡ್ರು ಮನ್ಸಿಗೆ. ಸ್ನೇಹಿತರೆ, ನಾನು ಈ ಈ ವಿಷಯದ ಬಗ್ಗೆ ನಾನು ಮಾತಾಡಿರ್ಲಿಲ್ಲ. ಯಾಕೆ ಮಾತಾಡಿರ್ಲಿಲ್ಲಪ್ಪ ಅಂತಂದ್ರೆ, ಇದು ಇದ್ದಿದ್ದೇ ನಡೀತಾ ಇರುತ್ತೆ, ಫ್ಯಾನ್ಸ್ಗಳದ್ದು ವಾರ್ ನಡೀತಲೇ ಇರುತ್ತೆ ಅನ್ಕೊಂಡು ಸುಮ್ಮನಿದ್ದೆ. ಆದ್ರೆ ಈ ಧನ್ವೀರು ಯಾವ್ದೋ ಒಂದು ಪ್ರೋಗ್ರಾಮ್ ಅಲ್ಲಿ ಯಾರು ಬಾಸ್ ಇಲ್ಲ, ಡಿ ಬಾಸ್ ಮಾತ್ರ ಅದು ಇದು ಅಂತಾನೆ. ಯಾರಿಗುರು ಈ ಧನ್ವೀರು? ಯಾವ ಧನ್ವೀರ್ ನಿಂತ್ಕೊಂಡು ಯಾರ ಬಗ್ಗೆ ಮಾತಾಡ್ತಿರೋದು, ಯಾವ ಬಾಸಿಸಮ್ ಬಗ್ಗೆ ಮಾತಾಡ್ತಿರೋದು? darshan ಸರ್ ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಇದೆ. ಬಾಸ್ ಬಗ್ಗೆ, ಬಾಸ್ ನಾ ಯಾರು ಬಾಸ್ ಇಲ್ಲ, ನಾನು ಒಬ್ನೇ ಬಾಸ್ ಅಂದ್ರೆ ಅವ್ರವ್ರಿಗೆ ಅವ್ರವ್ರ ಬಾಸು. ಈಗ ಬಾಸಿಸಮ್ ಕಾಲ ಮುಗೀತು, ಇನ್ನೇನಿದ್ರು ಮ್ಯಾಕ್ಸಿಸಮ್ ಕಾಲ ಅಂತ ಪ್ರದೀಪ್ ಅವರು the Sudeep sir Sudeep ಸರ್ಗೆ ಕೇಕ್ ಕೊಟ್ಬಿಟ್ಟು ಕಟ್ ಮಾಡ್ಸಿದ್ರು. ಇವಾಗ ಧನ್ವೀರ್ ಈಗ ಪ್ರದೀಪ್ನ ಟ್ರೋಲ್ ಮಾಡ್ದಂಗೆ ಧನ್ವೀರ್ನ ಟ್ರೋಲ್ ಮಾಡ್ಬೇಕು ತಾನೆ. ಯಾರು ಬಾಸ್ ಇಲ್ಲ ಅದು ಇದು ಅಂತ ಯಾರು ಹೇಳಕ್ಕೆ, ಧನ್ವೀರ್ ಯಾರು ಹೇಳಕ್ಕೆ? ಆ ತರ ಹೇಳದ್ಮೇಲೆ ಅದನ್ನು ಅಪೋಸ್ ಮಾಡ್ಬೇಕು ತಾನೆ. ಏನ್ ಇಂಡಸ್ಟ್ರಿಗೆ darshan ಸರ್ ಒಬ್ರೇನಾ ಬಾಸು? ಅವ್ರವ್ರ ಅಭಿಮಾನಿ ಅವ್ರವ್ರಿಗೆ ಬಾಸು. darshan darshan ಸರ್ ಅಭಿಮಾನಿಗಳಿಗೆ darshan ಸರೇ ಬಾಸು. ಅದು ಯಾರು ಚೇಂಜ್ ಮಾಡಕ್ಕಾಗಲ್ಲ ಅದನ್ನ. ಅದನ್ನ ಈಗ ಕೆಲವ್ರು ಹೇಳ್ಬೋದು, ಅವ್ರಿಗೆ ಅವ್ರ ಅಪ್ಪ ಅಮ್ಮನೇ ಬಾಸು ಅದು ಇದು, ಯಾರು ಇದು ಕೇಳಿಸ್ಕೊಳ್ಳೋರು ಯಾರು ಇಲ್ಲ ಇಲ್ಲಿ. ಅವ್ರವ್ರ ಯಾರು ಅವ್ರ ಅಭಿಮಾನಿಗಳು ಯಾರ್ಯಾರು ಇದ್ದಾರೆ, ಅವ್ರವ್ರ ಸ್ಟಾ ಇಷ್ಟವಾದ ನಟ ಯಾರಿದ್ದಾರೆ ಅವನನ್ನ ಬಾಸು ಅಂತ ಕರೀತಾರೆ. ಅದರಲ್ಲಿ ಅದನ್ನ ಯಾರು ತಡಿಯಕ್ಕೂ ಆಗಲ್ಲ, ಯಾರು ಹಿಡ್ಕೊಳಕ್ಕೂ ಆಗಲ್ಲ ಅದನ್ನ. ಇಲ್ಲಿ ಒಬ್ರೇ ಬಾಸು ಅಂತ ಏನಿಲ್ಲ, ಯಾವ ಬಾಸ್ ಅನ್ನೋ ಪದನ ಯಾರಿಗೂ ಯಾರು ಬರ್ಕೊಟ್ಟಿಲ್ಲ ಇಲ್ಲಿ. ಅದಕ್ಕೋಸ್ಕರ ಏನೋ ಈ ಧನ್ವೀರ್ ನಿಂತ್ಕೊಬಿಟ್ಟು ಏನೋ ದೊಡ್ಡದಾಗಿ ದೊಡ್ಡ ತೋಲ್ ಅನ್ನೋ ತರಕ್ಕೆ ಆ ಯಾರು ಬಾಸ್ ಇಲ್ಲ, ಡಿ ಬಾಸ್ ಒಬ್ರೇ ಬಾಸು ಅಂದ ತಕ್ಷಣ ಅದ್ ಮುಂದೆ ಇದ್ದವ್ರು darshan ಸರ್ ಅಭಿಮಾನಿಗಳಾದ್ರಿಂದ ಚಪ್ಪಾಳೆ ತಟ್ಟೆ ತಡ್ತಾರೆ. ಈ ರೀತಿ ಇದ್ದಾಗ ಯಾವ ತರ ಇದನ್ನ ಯಾರೋ ಒಬ್ರಿಗೋಸ್ಕರ ಇದ್ ಮಾಡ್ಕೊಂಡು ಇದೇ ವಿಚಾರಕ್ಕೆ ಸುದೀಪ್ ಸರ್ನ ತುಂಬಾ ತುಂಬಾ ಟ್ರೋಲ್ ಮಾಡ್ತಾ ಇದಾರೆ. ಯಾಕೆ ಟ್ರೋಲ್ ಮಾಡ್ತಾ ಇದಾರೆ ಏನೋ ಅದು ಎಲ್ಲರಿಗೂ ಗೊತ್ತು. ಅವಾಗಿಂದಲೂ ನಡ್ಕ ಬರ್ತಾ ಇದೆ ಅವರಿಬ್ರು ಮಧ್ಯೆ ಜಗಳಗಳು. ಅದನ್ನ ಯಾರಾದ್ರೂ ಪರ ಮಾತಾಡಿದ್ರೆ ಅವರು ನಮ್ಮವರು, ಅಕಸ್ಮಾತ್ ನಮ್ ತಪ್ಪುಗಳನ್ನ ಏನಾದ್ರು ಹುಡುಕಿ ಹೇಳಿದ್ರು ಅಂತಂದ್ರೆ ಅವರು ದೊಡ್ಡ ಕೆಟ್ಟವರು, ಕಿತ್ತೋದ್ ನನ್ನ ಮಕ್ಳು. ಈ ರೀತಿ ನಡೀತಾ ಇದೆ. ಅಕಸ್ಮಾತ್ ಯಾರು ಒಳ್ಳೇದ್ ಹೇಳಿದ್ರ ಅವನು ಒಳ್ಳೆ ಮನುಷ್ಯ, ಆ ದೇವರಂತ ಮನುಷ್ಯ. ಅಕಸ್ಮಾತ್ ಏನಾದ್ರು ತಪ್ಪು ನಡೀತಾ ಇರೋದನ್ನ ತಪ್ಪು ಅಂತ ಹೇಳಿದ್ರ ಅವನಂತ ಕಿತ್ತೋದವನು ಯಾರು ಇಲ್ಲ. ಈ ರೀತಿ ತುಂಬಾ ನಡೀತಾ ಇದೆ. ತುಂಬಾ ಪೋಸ್ಟ್ ಹಾಕೋದು, ಅವ್ರಿಗೆ ಎದುರಿಸೋದು, ಕಮೆಂಟಲ್ಲಿ ಬೈಯೋದು, ಅಮ್ಮ ಅಕ್ಕ ಅಂತ ಕಮೆಂಟ್ ಮಾಡಿ ಬೈಯೋದು, ಈ ರೀತಿ ತುಂಬಾ ನಡೀತಾ ಇದೆ. ಎಲ್ಲವೂ ನಡೆಯುತ್ತೆ. ಯಾವ್ದಕ್ಕೆ ಯಾರು ಯಾವ ಮನುಷ್ಯ ಯಾವ್ದಕ್ಕೂ ಎದುರಲ್ಲ, ಇಂಥವ್ರಿಗೆ ಯಾರಿಗೂ ಎದುರೋ ಅವಶ್ಯಕತೆ ಇಲ್ಲ. ಇಂಥವ್ ಎಲ್ಲ ಕಡೆ ಇರ್ತಾರೆ. ಈಗ darshan ಸರ್ ಅಭಿಮಾನಿಗಳು ಎಲ್ಲರೂ ಆ ರೀತಿ ಮಾಡಕ್ ಹೋಗಲ್ಲ, ಕೆಲವ್ರು ಇದಾರೆ ಈ ರೀತಿ ಚೂಲ್ ತೀರ್ಸ್ಕೊಳ್ಳೋಕೆ ಕೆಲವ್ರು ಇದಾರೆ, ಅವರು ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಯಾರು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. darshan sir Kannada ಇಂಡಸ್ಟ್ರಿಯ ಮೇರು ನಟ, ಎಲ್ಲರೂ ಒಪ್ಕೊಳ್ಳೇಬೇಕು. ಆದ್ರೆ ಈ ರೀತಿ ಬೇರೆ ನಟರುಗಳನ್ನ ಡಿಫೇಮ್ ಮಾಡ್ಕೊಂಡು ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಎಡಿಟ್ ಮಾಡ್ಕೊಂಡು ಈ ರೀತಿ ಮಾಡೋದು ದೊಡ್ಡ ತಪ್ಪು. ಇದು darshan ಸರ್ಗೂ ಕೆಟ್ಟ ಹೆಸರು ಬರುತ್ತೆ. ನನಗಂತೂ ಇದು ಯಾವಾಗ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಏನೋ ಎಡಿಟ್ ಮಾಡಿ ಏನೋ ಕಮೆಂಟ್ ಮಾಡಿ ಕೆಟ್ಟ ಕೆಟ್ಟದಾಗ ಕೆಳಗಡೆ ಕಮೆಂಟ್ ಮಾಡೋದು, ಅವ್ರ ಅದಕ್ಕೆ ಸಮ ಇದಕ್ಕೆ ಸಮ, ಅವ್ರ ಅಮ್ಮ ಅವ್ರ ಅಕ್ಕ ಎಲ್ಲದಕ್ಕೂ ಹೇಳೋದು ಬೈಯೋದು, ಏನೋ ಒಂಥರ ಏನೋ ಈ ಕಮೆಂಟ್ಸ್ ಅಲ್ಲಿ ಬೈದಿರ್ತಾರೆ, ಎದುರುಗಡೆ ಸಿಕ್ಕಲ್ಲ, ಅದಕ್ಕೋಸ್ಕರ ಸುಮ್ಮನೆ ಏನೇನೋ ಬೈಯೋದು ಏನೇನೋ ಮಾಡ್ತಿರ್ತಾರೆ ಪಾಪ. ಅವರಿಗೂ ಏನ್ ನಮಗೇನ್ ಬೈಯಕ್ಕಾಗಲ್ಲ ಅಂತಲ್ಲ ಈಸಿಯಾಗಿ ಬೈತಾರೆ. ಯಾಕೆಂತಂದ್ರೆ ಕಮೆಂಟ್ ಈಸಿ ಅಲ್ವಾ, ಈ ನೆಟ್ ಕಡಿಮೆ ಇವಾಗ, ಆರಾಮಾಗಿ ಬೈಬೋದು, ಯಾರಿಗೆ ಬೇಕಾದ್ರೂ ಬೈಬೋದು ಇವಾಗ. ಹಂಗ ನಡೀತಾ ಇದೆ. ದೊಡ್ಡವರು ಚಿಕ್ಕವರು ಏನು ನೋಡಕ್ ಹೋಗಲ್ಲ. ಈ darshan ಸರ್ ಎಷ್ಟು ದೊಡ್ಡ ಮನುಷ್ಯ, ಅವರಿಗೆ ಬೇರೆಯವರು ಕಮೆಂಟ್ ಮಾಡ್ಬಿಟ್ಟು ಅದು ಇದು ಅಂತ ಬೈಯೋದು. ಸುದೀಪ್ ಸರ್ ಅಂತ ದೊಡ್ಡ ಮನುಷ್ಯ, ಅವ್ರಿಗೆ ಎಷ್ಟು ಏಜು, ಅವರಿಗೆ ಕೆಟ್ಟ ಕೆಟ್ಟದಾಗ ಬೈಯೋದು. ಹೋಗ್ಲಿ ಮರೆ, ಅವ್ರೆಲ್ಲೂ ಕೆಟ್ಟದ್ ಮಾತಾಡಿಲ್ಲ, ಯಾರ ಬಗ್ಗೆನೂ ಏನು ಮಾತಾಡಕ್ ಹೋಗಲ್ಲ ಅವ್ರುಗಳು. ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕೋದು ಎಲ್ಲ ಮಾಡೋದು. ಯಾವ ಇದು ಯಾವ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ ಜನ, ಯಾವ ಲೆಕ್ಕಾಚಾರದಲ್ಲಿ ಕಮೆಂಟ್ ಮಾಡ್ತಾರೆ, ಒಂದು ಲೆಕ್ಕನೇ ಇಲ್ಲ. ಏನ್ ಬೇಕಾದ್ರೂ ಮಾತಾಡ್ಬೋದು, ಬಾಯಿ ಬಂದಂಗೆ ಅನ್ನಂಗೆ ಆಗೋಗ್ಬಿಟ್ಟಿದೆ ಇವಾಗ. ಗೊತ್ತಿಲ್ಲ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಇದು, ಫ್ಯಾನ್ ವಾರ್ಗಳು ಎಲ್ಲಿಗೆ ಹೋಗಿ ನಿಲ್ತವೆ ಗೊತ್ತಿಲ್ಲ. ಟ್ವಿಟ್ಟರು ಮತ್ತೆ ಇನ್ಸ್ಟಾಗ್ರಾಮು ಇವ್ ಯಾವ ಫೇಸ್ಬುಕ್ ಇವನ್ ಓಪನ್ ಮಾಡ್ಬಿಟ್ರೆ ಬರೀ ಇಂಥವೇ ಕಚಡ ಕಚಡ ಪೋಸ್ಟ್ಗಳು, ಕಚಡ ಕಚಡ ಮಾತುಗಳು. ನಾವೇ ಮೇಲು, ನಮ್ಗಿಂತ ಯಾರೂ ಇಲ್ಲ ಮೇಲೆ, ಏನೇ ಮಾಡಿರ್ಲಿ. ಈಗ ಕಾಟೇರ ಸಿನಿಮಾನೇ ಕನ್ನಡ ಇಂಡಸ್ಟ್ರಿ ನಂಬರ್ ಒನ್ ಅನ್ನೋ ತರಕ್ಕೆ ಕುತ್ಕೊಬಿಟ್ಟಿದ್ದಾರೆ. ಯಾರೇ ಮಾಡಿರ್ಲಿ, ಕೆ ಜಿ ಎಫ್ ಬಗ್ಗೆನೂ ಮಾತಾಡಕ್ ಹೋಗಲ್ಲ ಅವ್ರು. ಕೆ ಜಿ ಎಫ್ಗಿಂತನೂ ಕಾಟೇರ ಸಿನಿಮಾ ಹಿಟ್ಟಾಗಿದೆ ಅಂತಾನೆ ಅವ್ರು ಮಾತಾಡೋದು. ಈ ಈ ತರ ನಡೀತಾ ಇದೆ, ತಪ್ಪಲ್ಲ. ಆದ್ರೆ ಎಕ್ಸಾಕ್ಟ್ ಫಿಗರ್ಗಳನ್ನ ಓಪನ್ ಮಾಡಿದ್ರೆ ಗೊತ್ತಾಗ್ಬೋ ಗೊತ್ತಾಗೋಗ್ಬಿಡುತ್ತೆ. ಈಗ ಡೆವಿಲ್ ಸಿನಿಮಾ ಬರ್ತಾ ಇದೆ, ಡೆವಿಲ್ ಸಿನಿಮಾ ಯಾರಿಗ್ ಗೊತ್ತು? ಇವಾಗ ಕೆ ಜಿ ಎಫ್ ಸಿನಿಮಾನ ಬೀಟ್ ಮಾಡ್ರು ಮಾಡ್ಬೋದು, ಅಲ್ಲಿವರೆಗೂ ಕಾಯ್ಬೇಕು. ಅದ್ ಬಿಟ್ಬಿಟ್ಟು ನಮ್ದೇ ದೊಡ್ಡದು ನಾವೇ ದೊಡ್ಡವರು ಅಂತ ಅನ್ಕೊಬಿಟ್ರೆ ಅದು ತಪ್ಪಾಗೋಗ್ಬಿಡುತ್ತೆ. ಅದು ಎಲ್ಲಿವರೆಗೂ ಇರ್ಬೇಕು ಅಂತಂದ್ರೆ ಮಾತವರೆಗೂ ಇದ್ರೆ ಓಕೆ, ಅಲ್ಲಿ ಅದ್ ಬಿಟ್ಟು ಕೆಟ್ಟ ಕೆಟ್ಟದಾಗಿ ಎಡಿಟ್ ಮಾಡೋದು, ಇನ್ನೊಬ್ರನ್ನ ವ್ಯಂಗ್ಯ ಮಾಡೋದು, ಈ ರೀತಿ ಎಲ್ಲ ಮಾಡೋದು ತಪ್ಪು ನನ್ನ ಪ್ರಕಾರ. ಇದ್ರ ಬಗ್ಗೆ, ಈ ವಿಚಾರದ ಬಗ್ಗೆ, darshan ಸರ್ ಅಭಿಮಾನಿಗಳ ವರ್ತನೆ ಬಗ್ಗೆ Darshan sir ಅಭಿಮಾನಿಗಳೇ ಕಮೆಂಟ್ ಮಾಡಿ ಹೇಳಿ. ಬೈಬೇಕು ಅನ್ಸಿದ್ರೆ ಬೈರಿ, ನಿಮ್ಮ ಇಷ್ಟ, ನಾವೇನ್ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಕಮೆಂಟ್ ಬಾಕ್ಸ್ ನಿಮ್ದೆ. Thank you so much. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಬೈಕನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ, ಹಂಗೆ ಸಬ್ಸ್ಕ್ರೈಬ್ ಮಾಡ್ತೀರಾ, ನಿಮಗೆ ಬಿಟ್ಟಿದ್ದು. ನನಗಂತೂ ಅನ್ಸಿದ್ ನಾನು ಹೇಳ್ತಾ ಇದೀನಿ, ಅದನ್ನ ಹೆಂಗ್ ತಗೋತೀರೋ ನಿಮಗೆ ಬಿಟ್ಟಿದ್ದು. Darshan ಸರ್ ಅಭಿಮಾನಿಗಳಿಗೆ ಒಂದೇ ಒಂದ್ ಪ್ರಶ್ನೆ, ನೀವ್ ಯಾರಿಗ್ ಕೆಟ್ಟದಾಗ ಬೈತಾ ಇದ್ದೀರಾ ಅವ್ರು ತಿರುಗಿಸ್ ನಿಮಗೆ ಬೈಯಲ್ಲ ಅಂತ ನಿಮಗೆ ಗೊತ್ತು. ಯಾಕಂದ್ರೆ ನಿಮ್ಮ ಈ ಚಿಲ್ಲರೆ ಕಮೆಂಟ್ಗಳನ್ನ ನೋಡ್ಕೊ ಕೂತ್ಕೊಳಕ್ ಅವ್ರಿಗೆ ಟೈಮ್ ಇಲ್ಲ. ಗೊತ್ತಿದ್ದು ಮಾಡ್ತಾ ಇದ್ದೀರಾ ಅಂತ ಒಪ್ಕೊಳ್ಳೋರು ಯಾರು ಇದ್ರೆ ಕಮೆಂಟ್ ಮಾಡಿ ಹೇಳಿ. Thank you so much, bye.